ತತ್ಪುರುಷಾಯ ವಿದ್ಮಹೆ ಮಹಾದೇವಾಯ ಧೀಮಹಿ ತನ್ನೋ ರುದ್ರ ಪ್ರಚೋದಯಾತ್. ಎಲ್ಲರಿಗೂ ನಮಸ್ಕಾರ. ಶ್ರೀಮಶ್ರೀ ಶಿವಪುರಾಣ ಅಂತರ್ಗತವಾದಂತಹ ಶಿವನ ಚರಿತ್ರೆಗಳನ್ನು, ಪುರಾಣಗಳನ್ನು, ಕಥೆಗಳನ್ನು ನಾವು ಕೇಳ್ತಾ ಇದ್ದೇವೆ. ನಂದೀಶ್ವರರು ಸನತ್ಕುಮಾರರನ್ನು ಕುರಿತಾಗಿ ಶಿವನ ಅನೇಕ ಅವತಾರಗಳ ವರ್ಣನೆಯನ್ನು ಮಾಡುತ್ತಾರೆ. ಆ ಬಳಿಕ ಮುಂದುವರಿಯುತ್ತಾ ಶಿವನ ಯಕ್ಷೇಶ್ವರ ಅವತಾರದ ಕುರಿತಾಗಿ ಈ ರೀತಿಯಾಗಿ ವಿವರಿಸುತ್ತಾರೆ. ದೇವದೈತ್ಯರು ಸಮುದ್ರ ಮಂಥನ ಮಾಡಿದರು. ಅದರಿಂದ ಹಾಲಾಹಲ ಉದ್ಭವಿಸಿತು. ಅದು ಸಂಸಾರವನ್ನು ದಗ್ಧಗೊಳಿಸ ಹತ್ತಿತು. ಅದನ್ನು ನೋಡಿ ದೇವದೈತ್ಯರು ಅಂಜಿದರು. ಎಲ್ಲರೂ ಅಂಜಿ ಶಿವನ ಹತ್ತಿರ ಹೋದರು. ಶಿವನು ಆ ವಿಷ ಕುಡಿದೇ ಬಿಟ್ಟನು. ಆ ವಿಷವನ್ನು ಅವನ ಉದರದಲ್ಲಿ ಸೇರಿಸಿಕೊಳ್ಳದೆ ಕಂಠದಲ್ಲಿಯೇ ನಿಯಂತ್ರಿಸಿಕೊಂಡನು. ಅದರಿಂದ ಅವನ ಕಂಠವು ಕಪ್ಪು ವರ್ಣದ್ದಾಗಿ ಅವನು ನೀಲಕಂಠ ಎಂಬ ಹೆಸರನ್ನು ಹೊಂದುತ್ತಾನೆ. ಹಿಂದಿನಿಂದ ಮಥನದಿಂದ ಅಮೃತ ಹೊರಟಿತು. ಅದರ ಪ್ರಾಪ್ತಿಗಾಗಿ ದೇವದೈತ್ಯರು ಹೋರಾಡಿದರು. ದ್ವಂದ್ವ ಯುದ್ಧವಾಯಿತು. ಚಂದ್ರನು ರಾಹುವಿಗೆ ಅಂಜಿ ಓಡ ಹತ್ತಿದನು. ಶಿವನು ಅವನನ್ನು ತನ್ನ ಜಟೆಯಲ್ಲಿ ಇರಿಸಿಕೊಂಡನು. ಆಗ ಚಂದ್ರನು ನಿರ್ಭಯನಾದನು. ಅಮೃತ ಪ್ರಾಶನ ಮಾಡಿ ವಿಜಯಿಗಳಾದ ದೇವತೆಗಳು ತಮ್ಮ ಶೂರತನ ಕೊಚ್ಚಿಕೊಳ್ಳ ಹತ್ತಿದರು. ಅವರ ಮದಭಂಗಕ್ಕಾಗಿ ಶಿವನು ಯಜ್ಞರೂಪ ಧರಿಸಿ ದೇವತೆಗಳ ಹತ್ತಿರ ಬಂದನು. ರಾಕ್ಷಸರನ್ನು ಗೆದ್ದು ಗರ್ವದಿಂದ ದೇವತೆಗಳು ಒಂದೆಡೆಗೆ ಮಿಲಿತರಾಗಿದ್ದರು. ಯಕ್ಷೇಶ್ವರನು ಅವರನ್ನು ಕುರಿತು, ದೇವತೆಗಳೇ, ನಿಮ್ಮ ಗರ್ವವು ಮಿಥ್ಯೆಯಾಗಿರುವುದು. ನಿಮ್ಮನ್ನು ನಿರ್ಮಾಣಗೊಳಿಸುವ ಮಹಾದೇವನನ್ನು ಮರೆತು ನಿಮ್ಮ ಬಲವನ್ನು ವ್ಯರ್ಥವಾಗಿ ಹೇಳಿಕೊಳ್ಳುವಿರಿ. ನಿಮ್ಮ ಬಲವನ್ನು ನಾನು ಪರೀಕ್ಷಿಸುವೆ ಎಂದು ನುಡಿದು ಆ ಯಕ್ಷೇಶ್ವರನು ಅವರೆದುರಿಗೆ ಒಂದು ಲಿಂಗ ಸ್ಥಾಪಿಸಿದನು. ಹಾಗೂ ನೀವು ನಿಮ್ಮ ಅಸ್ತ್ರಗಳಿಂದ ಇದನ್ನು ಕತ್ತರಿಸಿರಿ ಎಂದು ನುಡಿದನು. ವಿಷ್ಣು ಮೊದಲಾಗಿ ಎಲ್ಲರೂ ಅದರ ಮೇಲೆ ಅಸ್ತ್ರಪ್ರಯೋಗ ಮಾಡಿ ನಿರರ್ಥಕರಾದರು. ಅವರು ಆ ಹುಲ್ಲನ್ನು ಕತ್ತರಿಸಲು ಅಸಮರ್ಥರಾದರು. ದೇವತೆಗಳೆಲ್ಲ ಚಕಿತರಾದರು. ಆ ಕೂಡಲೇ ಆಕಾಶವಾಣಿಯು, ಈ ಯಕ್ಷವು ಎಲ್ಲರ ಗರ್ವಹರಣ ಮಾಡುವ ಶಂಕರನೇ ಆಗಿರುವನು. ನಿಮ್ಮ ಗರ್ವಭಂಗಕ್ಕಾಗಿ ಇದರ ರಚನೆ ಇದೆ. ಇದರ ಬಲದಿಂದಲೇ ಎಲ್ಲ ಜೀವಿಗಳಿಗೆ ಬಲವುಂಟಾಗಿದೆ. ಇದೇ ನಿಮ್ಮ ಪ್ರಭು ಶಂಕರನು ಎಂದು ಹೇಳಿತು. ಆಕಾಶವಾಣಿಯನ್ನು ಕೇಳಿ ದೇವತೆಗಳು ಆಶ್ಚರ್ಯ ಹೊಂದಿ ಯಕ್ಷೇಶ್ವರ ಈಶ್ವರನಿಗೆ ನಮಸ್ಕರಿಸಿ ಅವನನ್ನು ಸಂತೋಷಗೊಳಿಸ ಹತ್ತಿದರು. ಬಳಿಕ ಯಕ್ಷನಾಥನು ಎಲ್ಲ ದೇವತೆಗಳಿಗೆ ತಿಳಿ ಹೇಳಿ ಅಂತರ್ಧಾನ ಹೊಂದಿದನು. ಈ ಪ್ರಕಾರ ಶಿವನು ಯಕ್ಷೇಶ್ವರ ರೂಪದಿಂದ ದೇವತೆಗಳ ಸೊಕ್ಕು ಸೂರೆ ಮಾಡಿದನು. ಶಿವನ ಈ ಇತಿಹಾಸವು ನಿರ್ಮಲವಾದದ್ದು ಹಾಗೂ ಅಭಿಮಾನ ದೂರ ಮಾಡುವಂಥದ್ದು, ಸಜ್ಜನರಿಗೆ ಶಾಂತಿದಾಯಕವಾಗಿದೆ, ಅಂತ್ಯದಲ್ಲಿ ಮೋಕ್ಷದಾಯಕವಾಗಿದೆ ಎಂಬುದಾಗಿ ನಂದೀಶ್ವರರು ಸನತ್ಕುಮಾರರಲ್ಲಿ ತಿಳಿಸುತ್ತಾರೆ. ಆ ಬಳಿಕ ಶಿವನ ಮತ್ತೆ ಹತ್ತು ಅವತಾರಗಳನ್ನು ಅವರು ಈ ರೀತಿಯಾಗಿ ಹೇಳುತ್ತಾರೆ. ಶಿವನು ಪ್ರಥಮತಃ ಭಕ್ತಿ ಮುಕ್ತಿ ಪ್ರದಾಯಕ ಮಹಾಕಾಲ ಅವತಾರ ಧರಿಸಿದನು. ಆ ಅವತಾರದಲ್ಲಿ ಮಹಾಕಾಲಿ ಶಕ್ತಿಯು ಭಕ್ತರಿಗೆ ಇಚ್ಛಿತ ಫಲವನ್ನು ಕೊಡುವಳು. ಎರಡನೆಯದಾಗಿ ತಾರಾ ಎಂಬ ಹೆಸರಿನ ಅವತಾರವು. ಈ ಅವತಾರದಲ್ಲಿ ತಾರಾನಾಮಕ ಶಕ್ತಿಯು ಪ್ರಾದುರ್ಭವಿಸಿ ತನ್ನ ಸೇವಕರಿಗೆ ಅಭೀಷ್ಟದಾಯಕಳಾಗುವಳು. ಮೂರನೆಯ ಬಾಲ ಎಂಬ ಹೆಸರಿನ ಭುವನೇಶ ಅವತಾರವು. ಈ ಅವತಾರದಲ್ಲಿ ಬಾಲ ಭುವನೇಶ್ವರಿಯ ನಾಮಕ ಶಕ್ತಿದೇವಿ ಪ್ರಕಟಲಾದಳು. ಷೋಡಶ ನಾಮಕ ವಿದ್ಯೇಶ ಅವತಾರವು ನಾಲ್ಕನೆಯದಾಗಿರುವುದು. ಇದರಲ್ಲಿ ಷೋಡಶಿ ಶಕ್ತಿಯು ಭಕ್ತರಿಗೆ ಸುಖ ಮುಕ್ತಿ ಪ್ರದಾಯಕಳಾಗಿದ್ದಳು. ಉಪಾಸಕರಿಗೆ ಮನದೇಚ್ಛೆಯನ್ನು ಪೂರ್ಣ ಮಾಡುವ ಭೈರವಾತಾರವು ಐದನೆಯದು. ಗಿರಿಜಾ ಎಂಬ ಹೆಸರಿನ ಭೈರವಿ ಶಕ್ತಿಯು ದೇವತೆಯಾದುದು ಈ ಅವತಾರದಲ್ಲಿ. ಆರನೆಯ ಅವತಾರವು ಭಿನ್ನಮಸ್ತಕವು. ಇದರಲ್ಲಿಯೂ ಗಿರಿಜಾ ನಾಮಕ ಶಕ್ತಿ ದೇವತೆಯು ಭಕ್ತರ ಮನೋರಥವನ್ನು ಈಡೇರಿಸುವಳು. ಧೂಮ್ರಮಾನ್ ಶಂಕರನ ಅವತಾರವು ಏಳನೆಯದಾಗಿದೆ. ಧೂಮಾವತಿ ಶಕ್ತಿದೇವಿಯು ಸಜ್ಜನ ಭಕ್ತರ ಉಪಾಸನೆಯನ್ನು ಸಫಲಗೊಳಿಸುವಳು. ಇವುಗಳಂತೆಯೇ ಬಗಲಾಮುಖ, ಮಾತಂಗ ಹಾಗೂ ಕಮಲ ಈ ಅವತಾರಗಳು ಕ್ರಮವಾಗಿ ಎಂಟು, ಒಂಬತ್ತು ಹಾಗೂ ಹತ್ತನೆಯ ಅವತಾರಗಳು. ಬಗಲಾಮುಖಿ, ಮಾತಂಗಿ ಹಾಗೂ ಕಮಲ ಈ ಶಕ್ತಿ ದೇವರುಗಳು ಕ್ರಮವಾಗಿ ಈ ಅವತಾರಗಳಲ್ಲಿ ಪ್ರಕಟರಾದರು. ಶಿವನ ಈ ಮೇಲಿನ ಹತ್ತು ಅವತಾರಗಳು ತಂತ್ರಶಾಸ್ತ್ರದಿಂದ ಸಂಬಂಧಿತವಾದವು. ಇವುಗಳ ಶಕ್ತಿ ದೇವತೆಗಳ ಮಹಿಮೆಯು ಅದ್ಭುತವಾದದ್ದು. ಶಕ್ತಿಗಳೆಲ್ಲರೂ ಹೆಚ್ಚಾಗಿ ಶತ್ರುವಧೆಯ ಕಾರ್ಯಗಳಲ್ಲಿ ನಿರತರಾಗಿ ದುಷ್ಟರನ್ನು ದಂಡಿಸುವವರು, ಬ್ರಹ್ಮ ತೇಜವನ್ನು ವೃದ್ಧಿಸುವವರು ಆಗಿದ್ದರು. ಶಿವ ಪರ್ವಕಾಲದಲ್ಲಿ ಈ ಹತ್ತು ಅವತಾರಗಳನ್ನು ಪಠಿಸುವವರು ಶಿವಪ್ರಿಯರಾಗಿ ಸುಖಿಸುವರು ಎಂಬುದಾಗಿ ಸನತ್ಕುಮಾರರಿಗೆ ನಂದಿಕೇಶ್ವರರು ತಿಳಿಸುತ್ತಾರೆ. ಆ ಬಳಿಕ ಶಿವನ ಏಕದಶಾವತಾರಗಳ ಬಗೆಗೆ, ಅಂದರೆ ಏಕಾದಶ ರುದ್ರರ ಕುರಿತಾಗಿ ಈ ರೀತಿಯಾಗಿ ಹೇಳುತ್ತಾರೆ. ಪೂರ್ವಕಾಲದಲ್ಲಿ ಇಂದ್ರನು ಒಂದು ಬಾರಿ ಅಮರಾವತಿಯನ್ನು ಬಿಟ್ಟು ಓಡಿ ಹೋದನು. ಆಗ ಅವನ ತಂದೆ ಕಶ್ಯಪ್ಪನಿಗೆ ಬಲು ಕಷ್ಟವಾಯಿತು. ಕಾಶಿಗೆ ಹೋದನು. ವಿಶ್ವೇಶ್ವರನನ್ನು ಆರಾಧಿಸಿದನು. ಅಲ್ಲಿ ಒಂದು ಲಿಂಗ ಸ್ಥಾಪಿಸಿದನು. ದೇವತೆಗಳ ಕಲ್ಯಾಣಕ್ಕಾಗಿ ತಪಸ್ಸು ಮಾಡಿದನು. ಶಿವನು ಪ್ರತ್ಯಕ್ಷ ದರ್ಶನ ಕೊಟ್ಟನು.
ಕಶ್ಯಪನು ಶಿವನನ್ನು ಸಂತುಷ್ಟಗೊಳಿಸಿ, ದೇವ, ನಾನು ಪುತ್ರ ದುಃಖದಿಂದ ಪೀಡಿತನಾಗಿರುವೆನು, ನನಗೆ ಸುಖ ಜನಿಸುವಂತೆ ಮಾಡಬೇಕು. ನೀನು ನನ್ನ ಮಗನಾದವನು. ದೇವತೆಗಳಿಗೆ ದೈತ್ಯರಿಂದ ಉಪದ್ರವಾಗದಂತೆ ದಕ್ಷತೆ ವಹಿಸು ಎಂದು ಬೇಡಿಕೊಳ್ಳಲು ಶಿವನು ಹಾಗೇ ಆಗಲಿ ಎಂದು ನುಡಿದು ಅಂತರ್ಧಾನನಾದನು. ಕಶ್ಯಪನು ಪ್ರಸನ್ನನಾಗಿ ತನ್ನ ಸ್ಥಾನಕ್ಕೆ ಹೋದನು. ಶಂಕರನು ದೇವತೆಗಳ ಕೊಟ್ಟ ವಚನಕ್ಕೆ ಸತ್ಯ ಮಾಡುವುದಕ್ಕಾಗಿ ಕಶ್ಯಪನಿಂದ ಸುರಭಿಯಿಂದ ಪ್ರಕಟನಾದನು. ಆಗ ಮಹೋತ್ಸವವಾಯಿತು. ಎಲ್ಲ ದೇವತೆಗಳು ಪ್ರಸನ್ನರಾದರು. ಹಿಂದಿನಿಂದ ಕಪಾಲಿ, ಪಿಂಗಲ, ಭೀಮ, ವಿರೂಪಾಕ್ಷ, ವಿಲೋಹತ, ಶಾಸ್ತ, ಅಜಪಾದ, ಅಹಿರ್ವಿದ್ಯ, ಶುಂಭ, ಚಂಡ ಹಾಗೂ ಭವ ಹೀಗೆ ಹನ್ನೊಂದು ಜನ ರುದ್ರರಿಗೆ ಸುರಭಿಯು ಜನನ ನೀಡಿತು. ಈ ರುದ್ರರೇ ಶಿವಸ್ವರೂಪ, ಸಾಕ್ಷಾತ್ ಸೌಖ್ಯದ ರೂಪ ಆಗಿದ್ದರು. ಈ ಎಲ್ಲ ರುದ್ರರು ದೇವತೆಗಳ ಹಿತಕ್ಕಾಗಿ ಯುದ್ಧ ಮಾಡಿ ಬಹುಜನ ದೈತ್ಯರನ್ನು ಕೊಂದು ದೇವತೆಗಳಿಗೆ ನಿರ್ವಿಘ್ನವನ್ನು ಉಂಟು ಮಾಡಿದರು. ದೈತ್ಯರನ್ನು ಗೆದ್ದು ಇಂದ್ರಾದಿಗಳು ಸ್ವಸ್ಥಚಿತ್ತದಿಂದ ರಾಜ್ಯಭಾರ ಮಾಡಹತ್ತಿದರು. ಅಂದಿನಿಂದ ಸ್ವರ್ಗಲೋಕವು ಕಶ್ಯಪನ ಈ ಹನ್ನೊಂದು ಮಕ್ಕಳಾದ ರುದ್ರರಿಂದ ಶೋಭಿಸ ಹತ್ತಿತು. ಈ ರುದ್ರರಿಗೆ ಕೋಟಿ ಸಂಖ್ಯೆಯ ರುದ್ರರು ಅನುಚರರಾದರು. ಅವರೆಲ್ಲರೂ ತ್ರೈಲೋಕ್ಯಗಳಲ್ಲಿ ಸರ್ವತ್ರ ನಾಲ್ಕೂ ನಿಟ್ಟುಗಳಲ್ಲಿ ರಾರಾಜಿಸಿದರು. ಸನತ್ಕುಮಾರರೇ, ಶಿವನ ಹನ್ನೊಂದು ಜನ ರುದ್ರರ ಅವತಾರ ವರ್ಣನೆಯ ಶ್ರವಣದಿಂದ ಎಲ್ಲ ಪಾಪಗಳು ದೂರವಾಗುವವು. ಈ ಇತಿಹಾಸದಿಂದ ಆಯುರಾರೋಗ್ಯ ಸುಖ ಸಂಪದಗಳು ವರ್ಣಿಸುವವು. ಕಡೆಗೆ ಮೋಕ್ಷ ಲಭಿಸುವುದು ಎಂಬುದಾಗಿ ನಂದಿಕೇಶ್ವರರು ತಿಳಿಸುತ್ತಾರೆ. ಆ ಬಳಿಕ ದೂರ್ವಾಸರ ಚರಿತ್ರೆಯನ್ನು ಈ ರೀತಿಯಾಗಿ ಹೇಳಲಾರಂಭಿಸಿದರು. ಒಂದು ಬಾರಿ ಮಹರ್ಷಿ ಅತ್ರಿ ಋಷಿವರ್ಯರು ಸತಿಸಾಧ್ವಿ ಅನುಸೂಯೆಯ ಸಹಿತವಾಗಿ ಪುತ್ರೇಚ್ಛೆಯಿಂದ ಬ್ರಹ್ಮನಿಂದ ವರ ಪಡೆದರು. ಹಾಗೂ ಆಗಲೇ ಆ ದಂಪತಿಗಳು ಯಕ್ಷಗಿರಿಯ ಮೇಲೆ ಹೋದರು. ಅಲ್ಲಿಯೇ ವಿಂಧ್ಯಾಚಲದ ಸನಿಹದಲ್ಲಿ ಪ್ರವಹಿಸುತ್ತಿದ್ದ ನದೀ ತೀರದ ಮೇಲೆ ವಾಸವಾದರು. ಈಶ್ವರನ ಪ್ರಸನ್ನತೆಗಾಗಿ ಮಹರ್ಷಿಗಳು ತಪಶ್ಚರ್ಯಕ್ಕೆ ಆರಂಭ ಮಾಡಿದರು. ಆಗ ಅದರ ಶಿರಸ್ಸಿನಿಂದ ತೀಕ್ಷ್ಣ ಅಗ್ನಿಜ್ವಾಲೆ ಹೊರಟಿತು. ಈ ಉರಿಯಿಂದ ಸಂಪೂರ್ಣ ಜಗತ್ತು ದಗ್ಧವಾಗತೊಡಗಿತು. ಋಷಿಮುನಿ ಮುಂತಾದವರೆಲ್ಲ ತಪ್ತರಾಗ ಹತ್ತಿದರು. ಆಗ ಇಂದ್ರನು ಅವರೆಲ್ಲರಿಂದ ಕೂಡಿ ಬ್ರಹ್ಮನ ಬಳಿಗೆ ಹೋದನು. ಬ್ರಹ್ಮನು ವಿಷ್ಣು ಸಹಿತವಾಗಿ ಶಿವಸನ್ನಿಧಿಗೆ ಬಂದರು. ತಪಸ್ಸಿನಲ್ಲಿದ್ದ ಅತ್ರಿ ಮಹರ್ಷಿಯ ಶಿರಸ್ಸಿನಿಂದ ಅಗ್ನಿಜ್ವಾಲೆಯು ಉದ್ಭವಿಸಿ ಅದರಿಂದಾದ ಪರಿಣಾಮವನ್ನು ಶಿವನಿಗೆ ವಿವರಿಸಿದರು. ನಂತರ ಆ ಮೂವರು ಅಂದರೆ ಬ್ರಹ್ಮ, ವಿಷ್ಣು, ಮಹೇಶ್ವರರು ಅತ್ರಿ ಮಹರ್ಷಿಗೆ ವರ ನೀಡುವುದಕ್ಕಾಗಿ ಅವರ ಆಶ್ರಮಕ್ಕೆ ಹೋದರು. ಅತ್ರಿ ಮಹರ್ಷಿಯು ತ್ರಿಮೂರ್ತಿಗಳನ್ನು ಬೇರೆ ಬೇರೆಯಾಗಿ ಸ್ತುತಿಸಿದರು ಹಾಗೂ ತಮಗುಂಟಾದ ಪುತ್ರೇಚ್ಛೆಯನ್ನು ಪೂರ್ಣ ಮಾಡಲು ಅವರನ್ನು ಭಿನ್ನವಿಸಿದರು. ಮೂವರು ತಥಾಸ್ತು ಎಂದರು. ಮತ್ತು ಅವರು ಆ ಋಷಿವರ್ಯನನ್ನು ಕುರಿತಾಗಿ, ನಾವು ಮೂವರು ಸಮಾನ ವರದಾನಿಗಳು, ಆದ್ದರಿಂದ ನಮ್ಮ ನಮ್ಮ ಅಂಶಗಳಿಂದ ನಿಮಗೆ ಮೂವರು ಪುತ್ರರು ಲಭಿಸುವರು ಎಂದು ಹೇಳಿ ತ್ರೈಮೂರ್ತಿಗಳು ತಮ್ಮ ಸ್ಥಾನಕ್ಕೆ ಹೋದರು. ವರ ಪಡೆದ ಅತ್ರಿಮುನಿಯು ಸತಿ ಅನಸೂಯೆಯು ಸಂತೋಷಿತರಾದರು. ಆ ಬಳಿಕ ತ್ರಿಮೂರ್ತಿಗಳು ಉತ್ಪನ್ನರಾದರು. ಬ್ರಹ್ಮನ ಅಂಶದಿಂದ ಚಂದ್ರ, ವಿಷ್ಣುವಿನ ಅಂಶದಿಂದ ದತ್ತ ಹಾಗೂ ಶಿವನ ಅಂಶದಿಂದ ದೂರ್ವಾಸ ಇವರು ಉತ್ಪನ್ನರಾದರು. ದೂರ್ವಾಸನು ಒಂದು ಸಾರಿ ಸೂರ್ಯವಂಶದ ಅಂಬರೀಷನಲ್ಲಿಗೆ ಹೋಗಿ ಅವನ ಏಕಾದಶಿ ವ್ರತಕ್ಕೆ ಭಂಗ ತರುವ ಯತ್ನ ಮಾಡಿದನು. ಅಂಬರೀಷನು ತನ್ನ ವ್ರತದಿಂದ ಚ್ಯುತನಾಗಲಿಲ್ಲ. ದೂರ್ವಾಸನು ಸಿಟ್ಟಾಗಿ ಅವನನ್ನು ಶಾಪದಿಂದ ಸುಟ್ಟು ಬಿಡುವುದಕ್ಕೆ ಪ್ರವೃತ್ತನಾದನು. ವಿಷ್ಣುವು ತನ್ನ ಭಕ್ತ ಅಂಬರೀಷನ ರಕ್ಷಣೆಗೆ ತನ್ನ ಸುದರ್ಶನ ಚಕ್ರ ಕಳುಹಿಸಿದನು. ಆ ಚಕ್ರವು ದೂರ್ವಾಸನನ್ನೇ ದಗ್ಧಗೊಳಿಸಲು ನಡೆಯಿತು. ಆಗ ಆಕಾಶವಾಣಿಯೊಂದು ಉಚ್ಚಸ್ವರದಿಂದ, ಸುದರ್ಶನನನ್ನು ಶಾಂತಗೊಳಿಸಿರಿ, ದೂರ್ವಾಸನು ಶಿವ ಅಂಶನು, ಆ ಶಿವನಿಂದಲೇ ವಿಷ್ಣುವಿಗೆ ಸುದರ್ಶನ ಲಭಿಸಿದೆ. ಹೀಗಿದ್ದು ಆ ಚಕ್ರವು ತಿರುಗಿ ಆಕ್ರಮಣ ನಡೆಸಿದ್ದು ಸರಿಯಲ್ಲ. ಈ ಪ್ರಕಾರ ನುಡಿದು ಆಕಾಶವಾಣಿಯನ್ನು ಕೇಳಿ ಸುದರ್ಶನವು ಶಾಂತವಾಯಿತು. ಅಂಬರೀಷನು ದೂರ್ವಾಸನನು ಶಿವನ ಅವತಾರವೆಂದು ತಿಳಿದು ನಮಸ್ಕರಿಸಿದನು. ದೂರ್ವಾಸನು ಪ್ರಸನ್ನನಾದನು. ಇದರಂತೆ ದೂರ್ವಾಸನು ರಾಮಚಂದ್ರನನ್ನು, ಕೃಷ್ಣನನ್ನು, ವನವಾಸದಲ್ಲಿ ಪಾಂಡವರನ್ನು ಪರೀಕ್ಷಿಸಿದನು. ತಮ್ಮ ಧರ್ಮ ಬಿಡದೆ ಅವರೆಲ್ಲರೂ ದೂರ್ವಾಸನೊಡನೆ ಆಚರಿಸಿದರು. ಅವನನ್ನು ಮೆಚ್ಚಿಸಿ ವರ ಪಡೆದರು. ದೂರ್ವಾಸನ ಚರಿತ್ರೆಯು ಅದ್ಭುತವಾದದ್ದು. ಅದರ ಶ್ರವಣ ಪಠಣದಿಂದ ಸಕಲ ಸಿದ್ಧಿ ಲಭಿಸುವುದು ಎಂಬುದಾಗಿ ನಂದೀಶ್ವರರು ತಿಳಿಸುತ್ತಾರೆ. ಆ ಬಳಿಕ ನಂದೀಶ್ವರರು ಸನತ್ಕುಮಾರನನ್ನು ಕುರಿತಾಗಿ, ಒಂದು ಸಮಯದಲ್ಲಿ ಶಿವನು ವಿಷ್ಣುವಿನ ಮೋಹಿನಿ ರೂಪ ನೋಡಿ ವಿಕಾರವಶನಾದನು. ಆಗ ಅವನ ವೀರ್ಯ ಸ್ಖಲನವಾಯಿತು. ಸಪ್ತರ್ಷಿಗಳು ಆ ವೀರ್ಯವನ್ನು ಗೌತಮ ಪುತ್ರಿಯಲ್ಲಿ ಸ್ಥಾಪನೆಗೊಳಿಸಿದರು. ಹಿಂದಿನಿಂದ ಆ ವೀರ್ಯದಿಂದ ಬಲಿಷ್ಠವಾದ ಹನುಮನು ಉತ್ಪನ್ನನಾದನು. ಅವನು ಬಾಲ್ಯದಲ್ಲಿಯೇ ಸೂರ್ಯನನ್ನು ಹಣ್ಣೆಂದು ತಿನ್ನಲು ಆಕಾಶಕ್ಕೆ ಹಾರಿ ಸೂರ್ಯನನ್ನು ಸಮೀಪಿಸಿದನು. ದೇವತೆಗಳ ವಿನಂತಿಯಿಂದ ಹಾಗೆ ಹಿಂತಿರುಗಿದನು. ದೇವತೆಗಳು ಋಷಿಗಳು ಹನುಮನನ್ನು ಶಿವನ ಅವತಾರವೆಂದು ತಿಳಿದರು. ಹನುಮನು ದೇವತೆಗಳಿಂದ ವರ ಪಡೆದು ತಾಯಿಯ ಹತ್ತಿರ ಬಂದನು. ಎಲ್ಲ ವೃತ್ತಾಂತ ತಿಳಿಸಿದನು. ಆಮೇಲೆ ಅವನು ಯಜ್ಞ ಮಾಡದೆ ಸೂರ್ಯನಿಂದ ಎಲ್ಲ ವಿದ್ಯೆ ಕಲಿತನು. ಬಳಿಕ ತಾಯಿಯ ಅಪ್ಪಣೆಯಿಂದ ಸೂರ್ಯವಂಶದಲ್ಲಿ ಉತ್ಪನ್ನವಾದ ಸುಗ್ರೀವನ ಜೊತೆ ಸೇರಿದನು. ಸುಗ್ರೀವನು ಅಣ್ಣನು ಅವನ ಹೆಂಡತಿಯನ್ನು ಹರಣ ಮಾಡಿದ್ದರಿಂದ ಅವನು ದುಃಖಿತಗೊಂಡನು. ಋಷ್ಯಮೂಕ ಪರ್ವತದಲ್ಲಿ ಇರುತ್ತಿದ್ದನು. ಹನುಮನು ಅಲ್ಲಿಗೆ ಹೋಗಿ ಅವನ ಗೂಡ ಇರಹತ್ತಿದನು ಹಾಗೂ ತಾನು ಸುಗ್ರೀವನ ಮಂತ್ರಿಯಾದನು. ಎಲ್ಲ ರೀತಿಯಿಂದಲೂ ಸುಗ್ರೀವನ ಹಿತಬಯಸ ಹತ್ತಿದನು. ಇತ್ತ ಸೀತೆಯನ್ನು ಕಳಕೊಂಡ ರಾಮನು ಲಕ್ಷ್ಮಣನೊಡನೆ ಸೀತೆಯನ್ನು ಹುಡುಕುತ್ತಾ ಆ ಋಷ್ಯಮೂಕ ಗಿರಿಗೆ ಬಂದನು. ಸಮದುಃಖಿಗಳಾದ ಸುಗ್ರೀವ ರಾಮರಲ್ಲಿ ಸಖ್ಯತ್ವ ಉಂಟಾಯಿತು. ರಾಮನು ಸುಗ್ರೀವನ ಪಕ್ಷದಿಂದ ಅವನ ಅಣ್ಣ ವಾಲಿಯನ್ನು ಕೊಂದನು. ಹನುಮನು ಹಲವು ವಾನರೊಡನೆ ಸೀತೆಯ ಶೋಧಕ್ಕೆ ಹೋದನು. ಸೀತೆಯು ಲಂಕೆಯಲ್ಲಿರುವುದನ್ನು ತಿಳಿದು ಸಾಗರ ಜಿಗಿದು ಲಂಕೆಗೆ ಹೋದನು. ಅವನು ಲಂಕೆಯಲ್ಲಿ ಅದ್ಭುತ ಕೆಲಸ ಮಾಡಿದನು. ಸೀತೆಗೆ ರಾಮಕ್ಷೇಮವನ್ನು ತಿಳಿಸಿದನು. ಆಕೆಯ ಶೋಕ ದೂರ ಮಾಡಿದನು. ರಾವಣನು ಉದ್ಯಾನವನವನ್ನು ಹಾಳು ಮಾಡಿದನು. ಬಹುಜನ ರಾಕ್ಷಸರನ್ನು ಕೊಂದು ಹಿಂತಿರುಗಿ ರಾಮನ ಬಳಿಗೆ ಹೊರಟನು. ಆಗ ರಾವಣನ ದೂತರು ಅವನ ಬಾಲಕ್ಕೆ ಎಣ್ಣೆಯಲ್ಲಿ ತೋಯಿಸಿದ ಅರಿವೆ ಸುತ್ತಿ ಬೆಂಕಿ ಹಚ್ಚಿದರು. ಇದರಿಂದ ಸಿಟ್ಟಾಗಿ ಹನುಮನು ಆ ನಗರದಲ್ಲಿ ಅತ್ತಿಂದ ಇತ್ತ, ಇತ್ತನಿಂದ ಅತ್ತ ಜಿಗಿಜಿಗಿದು ತನ್ನ ಬಾಲದ ಉರಿಯಿಂದ ಇಡೀ ಲಂಕೆಯನ್ನೇ ಸುಟ್ಟನು. ಅಲ್ಲಿ ಅವನು ವಿಭೀಷಣನ ಮನೆಯನ್ನು ಮಾತ್ರ ಸುಡಲಿಲ್ಲ. ಆ ಬಳಿಕ ಸಮುದ್ರಕ್ಕೆ ಬಂದು ತನ್ನ ಬಾಲವನ್ನು ನೀರಿನಲ್ಲಿ ಅದ್ದಿ ಆರಿಸಿಕೊಂಡನು. ಬಳಿಕ ಶಿವನ ಅಂಶದಿಂದ ರಾಮನ ಬಳಿಗೆ ಬಂದನು. ಸೀತೆಯಿಂದ ಗುರುತಿಗೆ ತಂದ ಚೂಡಾಮಣಿಯನ್ನು ರಾಮನಿಗೆ ಕೊಟ್ಟನು. ಹಿಂದಿನಿಂದ ರಾಮನ ಆಜ್ಞೆಯಿಂದ ವಾನರರಿಂದ ಕೂಡಿಕೊಂಡು ಸ ಪರ್ವತಗಳನ್ನು ಸಮುದ್ರದಲ್ಲಿ ಹಾಕಿ ಸೇತುವೆಯನ್ನು ಕಟ್ಟಿದನು. ಅಲ್ಲಿ ವಿಜಯ ಸೂಚನೆ ಎಂದು ರಾಮನು ಶಿವಲಿಂಗ ಸ್ಥಾಪಿಸಿದನು. ನಂತರ ಸೇತುವೆ ಮಾರ್ಗವಾಗಿ ರಾಮನು ಎಲ್ಲರೊಡನೆ ಲಂಕೆಗೆ ಹೋದನು. ಲಂಕೆಯನ್ನು ಮುತ್ತಿದನು. ಅಲ್ಲಿ ಹನುಮನು ಅಸಂಖ್ಯ ರಾಕ್ಷಸರನ್ನು ಕೊಂದನು. ಯುದ್ಧದಲ್ಲಿ ಗಾಯಗೊಂಡ ಲಕ್ಷ್ಮಣನನ್ನು ಸಂಜೀವನಿ ಬೇರು ತಂದು ಹಾಕಿ ಸಜೀವಗೊಳಿಸಿದನು. ರಾವಣನ ಕುಟುಂಬವನ್ನೇ ನಾಶಗೊಳಿಸಿದನು. ಆ ತರುವಾಯ ಹನುಮನು ಅಹಿರಾವಣನನ್ನು ಕೊಂದು ಲಕ್ಷ್ಮಣ ಸಹಿತ ರಾಮನನ್ನು ತಂದನು. ರಾಮನ ಕಾರ್ಯಗಳಲ್ಲೆಲ್ಲ ಶೀಘ್ರವಾಗಿ ಮಾಡಿದನು. ದೈತ್ಯರ ವಧೆಯಲ್ಲಿ ಅನೇಕ ಲೀಲೆಗಳನ್ನು ವ್ಯಕ್ತಗೊಳಿಸಿದನು. ರಾಮನಿಗೆ ಸುಖವನ್ನುಂಟು ಮಾಡಿ ಅವನಿಗೆ ಭಕ್ತನಾದನು. ಈ ಭೂಲೋಕದಲ್ಲಿ ಹನುಮನಿಂದಲೇ ಅವನ ಭಕ್ತಿ ಸ್ಥಾಪಿತವಾಯಿತು. ಈ ಪ್ರಕಾರ ಭಗವಾನ್ ಶಿವನ ಅವತಾರಿ ಭಕ್ತರನ್ನು ಉದ್ಧರಿಸುವ ಲಕ್ಷ್ಮಣನಿಗೆ ಪ್ರಾಣದಾನ ಮಾಡಿದನು. ಹಾಗೂ ದೇವತೆಗಳ ಗರ್ವ ಭಂಗಿಸುವ ಮಹಾವೀರ ಹನುಮನು ಯಾವಾಗಲೂ ರಾಮನ ಕಾರ್ಯ ಮಾಡಿದನು. ಸನತ್ಕುಮಾರರೇ, ಹನುಮನ ಚರಿತ್ರೆಯಿಂದ ಅಲಭ್ಯ ಲಾಭ ದೊರಕುವುದು, ಅಂತ್ಯದಲ್ಲಿ ಮುಕ್ತಿಯಾಗುವುದು ಎಂಬುದಾಗಿ ನಂದೀಶ್ವರನು ಸನತ್ಕುಮಾರರಿಗೆ ಶಿವನ ವಿವಿಧ ಅವತಾರಗಳ ಕುರಿತಾಗಿ ತಿಳಿಸುತ್ತಾನೆ. ನಮಸ್ಕಾರ. ಶಿವನ ಇನ್ನಷ್ಟು ಅವತಾರಗಳ ಕುರಿತು ಮುಂದಿನ ಸಂಚಿಕೆಗಳಲ್ಲಿ ತಿಳಿಯೋಣ. ನಮಸ್ಕಾರ.